ಹಲೋ, ಹಾಯ್, ನಮಸ್ಕಾರ. Welcome back to my YouTube channel. ನಾನು ದೀಪಾ. ತುಂಬ ದಿನಗಳೇ ಆಯಿತು, ಒಂದೆರಡು ವಾರ ಆಯ್ತೇನೋ ವಿಡಿಯೋ ಮಾಡಿ ನಾನು. ಸೊ ಇವತ್ತು ಮಾರ್ನಿಂಗಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿಂದ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಪುದೀನ ಬಾತ್ ಮಾಡ್ತಾಯಿದ್ದೀನಿ. ಸೊ ರೆಸಿಪಿನೂ ಶೇರ್ ಮಾಡ್ಕೊತೀನಿ. ನನ್ನ ಮಕ್ಕಳನ್ನೂ ಎಬ್ಬರಿಸಿದ್ದೀನಿ. ಇವತ್ತು ಫಸ್ಟ್ ಡೇ ಅಲ್ವಾ, ಬೇಗ ಎಬ್ಬರಿಸಿ ಅವ್ರಿಗೆಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗ್ರಿ ಅಂತ. ಹಾಗೆ ಇವತ್ತು ನನ್ನ ಮಗನ ಬರ್ತಡೇ. ಸೊ ಹಾಗೆ ನನ್ನ ಮಗನಿಗೂ ವಿಶ್ ಮಾಡ್ತಾ ಇವತ್ತಿನ ಮಾರ್ನಿಂಗ್ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಬಂದು ಹೇಳಿದ್ನಲ್ಲ, ಪುದೀನ ಬಾತ್ ಮಾಡ್ತಾಯಿದ್ದೀನಿ. ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಚಕ್ಕೆ ಮತ್ತು ಲವಂಗ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮಸಾಲೆ ಐಟಮ್ಸ್ ಎಲ್ಲ ಬರುತ್ತಲ್ವ, ಅದೆಲ್ಲನೂ ಒಂದೊಂದು ಪೀಸ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಮಸಾಲೆನೂ ಆ್ಯಡ್ ಮಾಡ್ದಿರ. ಇನ್ನು ಮಾರ್ನಿಂಗಿಂದ ದಿನ ಬ್ರೇಕ್ಫಾಸ್ಟ್ ರೆಸಿಪಿಗಳು ಮಾಡಲೇಬೇಕು. ಇಷ್ಟು ದಿನದಿಂದ ಮಾಡಿಲ್ಲ ಅಂದ್ರೇನು ನಡೀತಾ ಇತ್ತು. ಅನ್ನ ಸಾಂಬಾರು, ರಾತ್ರಿ ಉಳ್ದಿದ್ದ ಸಾಂಬಾರಲ್ಲಿ ತಿನ್ಕೊತಾ ಇದ್ರಿ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರಲೇಬೇಕು. ಸೊ ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. 2 ತಿಂಗಳು ರಜಾ ಕೊಟ್ಟಿದ್ದರು ಮಕ್ಕಳಿಗೆ. 2 ತಿಂಗಳು ಅದು ಹೆಂಗೆ ಕಳೆದೋಯ್ತೋ ಗೊತ್ತಿಲ್ಲ, ಕಣ್ಣು ಮುಚ್ಕೊಂಡು ಎಷ್ಟೊತ್ತಿಗೆ ಮುಗ್ದೇ ಹೋಯಿತು. ಸೊ ಇವಾಗ ಬಂದು ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೂ ಮುಂಚೆ ನಾನು ಒಂದು ಬಾಂಡಿಯಲ್ಲಿ ಎಣ್ಣೆ ಹಾಕ್ಕೊಂಡು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಪುದೀನ, ಒಂದು ಚಕ್ಕೆ, ಒಂದು ಲವಂಗ ಇಷ್ಟನ್ನು ಎಣ್ಣೆಲಿ ಫ್ರೈ ಮಾಡಿ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ಗ್ರೈಂಡ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಯಿ ಹಾಕ್ಕೊಂಡು ಇನ್ನೊಂದು ಸೈಡು ನಾನು ನೋಡ್ಬೋದು ನೀವು, ಟೀ ಇಟ್ಟಿದ್ದೀನಿ. ಸೊ ನಾನೇನು ಫ್ರೈ ಮಾಡ್ಕೊಂಡಿದ್ನೋ ಅದನ್ನು ಇವಾಗ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಹೇಳಿದ್ನಲ್ವ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಚಕ್ಕೆ, ಲವಂಗ, ಕಾಯಿ ಇಷ್ಟನ್ನು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಡು ರುಬ್ಬಿಕೊಂಡಿದ್ದೀನಿ. ಇವಾಗ ಟೊಮೊಟೊ ಹಾಕ್ಕೊಂಡು ಸಾಫ್ಟ್ ಆಗೋ ಗಂಟ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಆಮೇಲೆ ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಆ್ಯಡ್ ಮಾಡಿ ಇದರಲ್ಲಿರೋ ಹಸಿ ವಾಸನೆ ಹೋಗೋ ಗಂಟ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಚಿಟಿಕೆ ಅರಿಶಿಣ. ಸೊ ಇಷ್ಟೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅಕ್ಕಿ ಎಷ್ಟು ತೊಗೊಂಡಿದ್ದೀರೋ ಅಷ್ಟು ನೀರು ಹಾಕ್ಕೊಂಡು ಅಕ್ಕಿ ಹಾಕಿ ಒಂದು ಕುದಿ ಬಂದಮೇಲೆ ಒಂದು ವಿಸಿಲ್ ತಗೊಂಡ್ರೆ ಸಾಕು. ಪರ್ಫೆಕ್ಟಾಗಿ ಒಂದೊಳ್ಳೆ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಬೆಳಗ್ಗೆ ರೆಡಿ ಆಗುತ್ತೆ. ಸೊ ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ನನ್ನ ಮಗನ ಬರ್ತಡೇ ಆಗಿರೋದ್ರಿಂದ ಈ ಬಾತ್ ಮಾಡಿ ಹಾಗೆ ಸ್ವೀಟ್ ಏನಾದರೂ ಮಾಡೋಣ ಅಂತೇಳಿ ಶಾವಿಗೆ ಪಾಯಸ ಮಾಡ್ಕೊಂಡಿದ್ದೆ. ಸೊ ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ ಶಾವಿಗೆ ಪಾಯಸದು, ಅದು ಎಲ್ಲರೂ ಮಾಡ್ತಾರೆ, ನಾನು ಆ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗಾಗಿ ಇವತ್ತು ನನ್ನ ಮಗನ ಬರ್ತಡೇ ಆಗಿರೋದ್ರಿಂದ ಏನಾದರೂ ಒಂದು ಸ್ವೀಟ್ ಇರಲಿ ಅಂತೇಳಿ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಸ್ವೀಟ್ ತಿನ್ಕೊಂಡು ಸ್ಕೂಲ್ಗೆ ಹೋಗಲಿ ಅಂತ. ನನ್ನ ಮಗನಿಗೆ ಬರ್ತಡೇ ದಿವಸ ನಾವು ಕೇಕು ಏನು ಕಟ್ ಮಾಡಿಲ್ಲ. ಸೊ ಮುಂಚೆ ಎಲ್ಲ ಕೇಕೆಲ್ಲ ಕಟ್ ಮಾಡ್ತಾಯಿದ್ರಿ, ಒಂದು 3-4 ವರ್ಷದ ಇಂದ ಎಲ್ಲ ಬಿಟ್ಟಿದ್ದೀರಿ. ಸೊ ಲಾಸ್ಟ್ ಬರ್ತಡೇ ದಿವಸನೇ ಇಬ್ಬರು ಮಕ್ಳಿಗೂ ಹೇಳಿದ್ರಿ, ಇದೇ ಲಾಸ್ಟ್ ಬರ್ತಡೇ, ಇನ್ನು ಕೇಕೆಲ್ಲ ಕಟ್ ಮಾಡಲ್ಲ ಅಂತ. ಹಾಗಾಗಿ ಇವಾಗ ನಮ್ಮ ಮನೇಲಿ ಯಾರು ಬರ್ತಡೇ ಬಂದ್ರೇನು ಕೇಕ್ ಕಟ್ ಮಾಡಲ್ಲ, ಸೆಲೆಬ್ರೇಷನ್ ಇಲ್ಲ, ದೇವಸ್ಥಾನಕ್ಕೆ ಹೋಗ್ತೀರಿ. ಸೊ ಎಲ್ಲಾದರೂ ಟ್ರಿಪ್ಪು ಅಂದರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೆಲವ್ರಿಗೆ ಏನಾದರೂ ದಾನ ಮಾಡಿ ಬರ್ತೀರಿ. ಸೊ ಮನೆಯಲ್ಲಿ ಸೆಲೆಬ್ರೇಷನ್ ಎಲ್ಲ ಕಟ್ಟಾಗಿದೆ. ಸೊ ಹಾಗಾಗಿ ಮಕ್ಕಳೆಲ್ಲ ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಬಂದರು. ಇವಾಗ ನನ್ನ ಮಗನಿಗೆ ನಾನು ಮತ್ತೊಂದು ಸತಿ ವಿಶ್ ಮಾಡಿ ಅವನಿಗೆ ತಿನ್ನಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಇತ್ತು, ಅವನು ಸ್ವಲ್ಪ ಬಿಸಿ ಐತೆ ಅಂತ ಹೇಳ್ತಾ ಇದ್ದೆ, ನಾನು ಹಾಗೆ ತಿನ್ನಿಸ್ಬಿಟ್ಟಿದ್ದೀನಿ. ಸೊ ನನ್ನ ಮಗನಿಗೆ ಸ್ವೀಟ್ ಕೊಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕಪ್ಪ ಅಂತ ಹೇಳಿ ಸ್ಕೂಲ್ಗೆ ಹೋಗಿ ಬಂದಮೇಲೆ ಮತ್ತೆ ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ, ಆ ವಿಡಿಯೋ ಕೊನೆ ಗಂಟ ನೋಡಿ. ಎಲ್ಲೆಲ್ಲಿ ಹೋಗಿದ್ರಿ ನನ್ನ ಮಗನ ಬರ್ತಡೇ ದಿವಸ, ಯಾವ ದೇವಸ್ಥಾನ ಮತ್ತು ಅಲ್ಲಿಂದ ಮತ್ತೆ ಇನ್ನೆಲ್ಲಿ ಹೋಗಿದ್ರಿ ಎಲ್ಲ ಕಂಪ್ಲೀಟ್ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬರ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ನಾವು ಬಂದಿರೋದು
ಇವಾಗ ಬಂದಿದ್ದೀರಿ ಗಾಯ್ಸ್. ಮಮ್ಮಿ ಬೈಲಿ ಇವಾಗ ಬರ್ತಾ ಇದ್ದೀರಿ.
ಎಲ್ಲಿಗೆ ಬರ್ತಾ ಇದ್ದೀರಿ?
ಇದು ಏನದು?
ಏನು? GhatiSubramanya.
ಘಾಟಿ ಸುಬ್ರಹ್ಮಣ್ಯ.
ಸೊ ನಾವು ಬಂದಿರೋದು ಶ್ರೀ GhatiSubramanya ದೇವಸ್ಥಾನಕ್ಕೆ ಬಂದಿದ್ದೀರಿ. ನಮ್ಮ ಯಜಮಾನ್ರು ಒಂದು ವಾರದಿಂದ ಹೋಗೋಣ ಹೋಗೋಣ ಅಂತಲೇ ಇದ್ದರು.
ಪ್ರಸಾದ ಕೊಡ್ತಾವ್ರೆ.
ಸೊ ಹೋಗೋಕ್ಕಾಗಿರಿಲ್ಲ, ಹೇಗೋ ನನ್ನ ಮಗನ ಬರ್ತಡೇ ದಿವಸ ಬಂದಿದ್ದೀರಿ.
ಇವಾಗ ನಾವು ಹೋಯ್ತಾ
ಸೊ ನಾವು ಬಂದಾಗ ತುಂಬ ರಶ್ ಏನಿರಲಿಲ್ಲ, ಒಂದು ಸ್ವಲ್ಪ ಜನ ರಶ್ ಇದ್ದರು ಅಷ್ಟೇ, ಅಷ್ಟೊಂದೇನು ರಶ್ ಏನಿರಲಿಲ್ಲ.
ಇವಾಗ ಎಂಟರ್ ಆಗಿದ್ದೀರಿ. ಎಂಟ್ರಿ
ಸೊ ಲೈನಲ್ಲಿ ಕ್ಯೂವಲ್ಲೇ ಹೋದ್ರಿ. ಯಾವಾಗೂ ತುಂಬ ರಶ್ ಇದ್ದರೆ ನಾವು ಟಿಕೆಟ್ ತಗೊಂಡು ಹೋಗ್ತಾಯಿದ್ರಿ, ಕಮ್ಮಿ ಜನ ಇರೋದ್ರಿಂದ ನಾವು ಲೈನಲ್ಲೇ ಹೋದ್ರಿ. ಸೊ ದೇವ್ರ ದರ್ಶನ ಚೆನ್ನಾಗಾಯಿತು. ಒಂದು 50% ಜನ ಇದ್ದರು ಅಷ್ಟೇ, 70% ಖಾಲಿಗೆ ಇತ್ತು.
ಇಲ್ಲೆಲ್ಲ.
ಸೊ ಇಲ್ಲಿ ಕೋತಿಗಳು ತುಂಬ ಇರುತ್ತೆ ನೋಡಿ, ಅವ್ರ ಮೇಲೆ ಕುತ್ಕೊಂಡು ತಲೆಯಲ್ಲಿ ಏನುಗಳು ನೋಡ್ತಾ ಇದೆ. ಸೊ ಅದನ್ನು ವಿಡಿಯೋ ತಗೊಂಡು ಹಾಗೆ ನಾವು ಕ್ಯೂವಲ್ಲಿ ನಿಂತಿದ್ದೀರಿ. ಹೇಳಿದ್ನಲ್ವ, ತುಂಬ ರಶ್ ಏನಿರಲಿಲ್ಲ, ಒಂದು ಸ್ವಲ್ಪ ಇದ್ದರು. ಕ್ಯೂವಲ್ಲಿ ಮೂವ್ ಆಗ್ತಾ ಇತ್ತು, ಏನು ಸ್ಟಾಪ್ ಏನೂ ಇರಿಲ್ಲ. ಸೊ ಫೈನಲಿ ಗರ್ಭದ ಗುಡಿಗೆ ಬಂದಿದ್ದೀರಿ. ಇಲ್ಲಿಂದ ಇನ್ನೊಂದು ರೌಂಡ್ ಹಾಕಿ ದೇವ್ರ ದರ್ಶನ ಮಾಡಿಕೊಂಡು ಈಚೆ ಕಡೆ ಬರಬಹುದು. ಸೊ ಜನ ನೋಡ್ತಾ ಇದ್ದೀರಲ್ವ, ಇಷ್ಟೇ ಇರೋದು. ಕೆಲವರೆಲ್ಲ ಟಿಕೆಟ್ ತೊಗೊಂಡು ಬರ್ತಾ ಇದ್ರಲ್ಲ, ಆ ಕಡೆ ಬರೋರು ಈ ಕಡೆ ಬರೋರು ಎಲ್ಲ ಸೇರಿ ಎಲ್ಲ ಅಷ್ಟು ಜನ ಕಾಣಿಸ್ತಾ ಇದ್ದಾರೆ. ಸೊ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಈಚೆ ಕಡೆ ಬಂದ್ರಿ. ಇಲ್ಲಿ ಕುಂಕುಮ ತೀರ್ಥ ಎಲ್ಲ ತಗೊಂಡು ಇವಾಗ ಮತ್ತೆ ನಾವು ಹೊರಡ್ತಾ ಇದ್ದೀರಿ. ಇಲ್ಲಿಂದ ನಾವು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಇನ್ನೂ ಟೈಮ್ ಇತ್ತು, ಸರಿ ಅದೇ ರೋಡಲ್ಲೇ ಇರೋದು, ಹಾಗಾಗಿ ಆ ದೇವಸ್ಥಾನನೂ ನೋಡ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀರಿ. ಎಲ್ಲಿ ಹೋಗ್ತಾ ಇದ್ದೀರಿ ಅಂದರೆ ಹೇಳ್ತೀನಿ ಬನ್ನಿ, ವಿಡಿಯೋ ಫುಲ್ ಗಂಟ ನೋಡಿ. ಹಾಗೆ ನಾನಿಬ್ಬರು ಮಕ್ಳಿಗೂ ಒಂದೊಂದು ತಾಯ್ತ ಕಟ್ಸ್ಕೊಂಡ್ರಿ. ಅವ್ರ ಕತ್ತಲ್ಲಿ ಹಳೆ ತಾಯ್ತ ಎಲ್ಲ ಅದೆಲ್ಲ ಕಚ್ಚಿ ಕಚ್ಚಿ ಎಲ್ಲ ಹಾಳಾಗಿತ್ತು, ಅದನ್ನು ಅಲ್ಲೇ ಕಟ್ಬಿಟ್ಟು ಹೊಸ್ದಾಗಿ ಇಬ್ಬರಿಗೂ ಒಂದೊಂದು ತಾಯ್ತ ಕಟ್ಟಿಸ್ಕೊಂಡು ಪ್ರಸಾದ ಎಲ್ಲ ತಗೊಂಡು ಇವಾಗ ನಾವು ಎಲ್ಲಿ ಬಂದಿದ್ದೀರಿ ಅಂದರೆ, ಇದು ಬಂದು ಚಿತ್ರಾವತಿ ಡ್ಯಾಮ್ ಅಂತಾರೆ, ಬಾಗೇಪಲ್ಲಿ ಹತ್ರ ಬರುತ್ತೆ. ಸೊ ಮೈನ್ ರೋಡಲ್ಲೇ ಅಲ್ಲಿಂದ ಒಳಗೆ ಬಂದರೆ ಇದೊಂದು ಡ್ಯಾಮು. ನಾನು ಇದನ್ನು ನೋಡಿರಿಲ್ಲ, ನಮ್ಮ ಯಜಮಾನ್ರು ಹಾಗೆ ತೋರಿಸ್ತೀನಿ ಬನ್ನಿ ಅಂತೇಳಿ ಇಲ್ಲಿ ಕರ್ಕೊಂಬಂದಿದ್ರು. ಸೊ ತುಂಬ ಚೆನ್ನಾಗಿತ್ತು ಪ್ಲೇಸು, ತುಂಬ ಸೈಲೆಂಟಾಗಿ ಕಾಮಾಗಿ. ಮತ್ತು ಇದು ಬಂದು ಕುಡಿಯೋ ನೀರಂತೆ. ಸುತ್ತಮುತ್ತ ಹಳ್ಳಿಗಳಿರುತ್ತಲ್ಲ, ಆ ಹಳ್ಳಿಗಳಿಗೆ ಈ ನೀರು ಹೋಗುತ್ತಂತೆ. ಸೊ ಹಾಗೆ ನೋಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ಬಂದು ನೋಡಿದ್ರೆ ಯಾರೂ ಜನ ಇರಿಲ್ಲ. ಸೊ ನಾ ಮಾತ್ರ ಯಾರೋ ಒಂದಿಬ್ಬರಿದ್ರು ಮೀನು ಹಿಡಿಯೋದಕ್ಕೆ. ಸೊ ಅಲ್ಲಿ ಮೀನಿದೆ ಸೈಡಲ್ಲಿ, ತುಂಬಾ ಮೀನಿತ್ತು. ಅವರು ಮೀನು ಹಿಡಿಯೋರು ಮಾತ್ರ ಒಂದಿಬ್ಬರಿದ್ರು ಅಷ್ಟೇ, ಇನ್ಯಾರೂ ಇರಿಲ್ಲ. ಸೊ ನಾವು ನೋಡಿಕೊಂಡು ಹಾಗೆ ವಿಡಿಯೋ
ವಾವ್, ಸೂಪರ್ ಆಗೈತೆ ಪ್ಲೇಸ್.
ಇರ್ತಾರೆ, ವಾಚ್ಮ್ಯಾನ್ಗಳು ಬರ್ತಾರೆ, ಈಗೆಲ್ಲ ಹೋಗೋರು.
ಮಾಡಿಕೊಂಡು ಹಾಗೆ ಫೋಟೋಸ್ ಎಲ್ಲ ತಕ್ಕೊಂಡು ಸುಮ್ಮನೆ ಹಾಗೆ ನೋಡೋಣ ಅಂತೇಳಿ ನೋಡ್ಕೊಂಡು ಬಂದ್ವಿ.
ಶನಿವಾರ ಭಾನುವಾರ ಟ್ರಕ್ಕಿಂಗ್ ಜಾಸ್ತಿ ಬರ್ತಾರೆ. ಓಯ್ ಕೋತಿಗಳು ಕಾರ್ ಮೇಲೆ ಎಕ್ತೈತೆ, ಕಾರ್ ಲಾಕ್ ಮಾಡಿ ಈಗ ತಾನೆ.
ಫಸ್ಟ್ ಟೈಮ್ ನಾನು ಈ ಪ್ಲೇಸಿಗೆ ಬಂದಿದ್ದು, ನನಗೆ ಗೊತ್ತೂ ಇರಿಲ್ಲ ಇಂಥದ್ದೊಂದು ಪ್ಲೇಸ್ ಇದೆ ಅಂತ.
ಬರ್ರಿ, ಇನ್ನೇನಿಲ್ಲ ಇಲ್ಲಿ.
ಚೆನ್ನಾಗಿತ್ತು, ಕುಡಿಯೋ ನೀರಂತೆ.
ಇರು ಒಂದ್ 5 ನಿಮಿಷ. ಎಲ್ಲೋಗುತ್ತೆ ನೀರು? ಬಾಗೇಪಲ್ಲಿ ಹತ್ರನಾ?
ಸೊ ಅದನ್ನು ನೋಡಿಕೊಂಡು ಮತ್ತೆ ಇಲ್ಲಿಂದ
ಇನ್ನೆಲ್ಲೆಲ್ಲೋತೈತೆ?
ಹಳ್ಳಿಗಳ ಮೇಲೆ ಹಂಗೆ ಹರ್ಕೊಂಡು ಹೋಗ್ತದೆ.
ನಾವು ಹೊರಡ್ತಾ ಇದ್ದೀರಿ.
ಕುಡಿಯೋ ನೀರಾ ಇದು? ಕುಡಿಯೋ ನೀರಾ? ಕುಡಿಯೋ ನೀರಾ? ಹೌದು, ಸೂಪರ್ ಆಗೈತೆ. ಫ್ರೆಂಡ್ಸ್, ನಾವ್ ಇವಾಗ ಈಶಾ ಟೆಂಪಲ್ಗೆ ಹೋಗ್ತಾ ಇದ್ದೀರಿ ಎಲ್ಲಾರುನು.
ಶನಿವಾರ ಭಾನುವಾರ ಆಯ್ತಂದ್ರೆ ರೋಡ್ ಫುಲ್ಲು ಜಾಮು.
ಆದ್ರೆ ಇವತ್ತು ಫುಲ್ ಖಾಲಿ ಇದೆ. ಸೊ ಇವತ್ತು ದಿನ ಎಲ್ಲ ಎಲ್ಲೆಲ್ಲ ಸುತ್ತಬೇಕು ಅನ್ಕೊಂಡಿದ್ದೀರೋ ಎಲ್ಲ ಕಡೆ ಸುತ್ತೋಣ ಅನ್ಕೊಂಡು ಮನೆಗೆ ಹೋಗಿಲ್ಲ, ಈಶಾ ಟೆಂಪಲ್ ನೋಡ್ಕೊಂಡು ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀರಿ.
ಫೈನಲಿ ನಾವು ಈಶಾ ಟೆಂಪಲ್ ಹತ್ರ ಬಂದು ಇನ್ನೇನು ಸ್ವಲ್ಪ ರೀಚ್ ಆಗಬೇಕು ಅಷ್ಟೇ. ನೋಡಿ, ಕಾಣಿಸ್ತಾ ಇದೆ ಶಿವಪ್ಪನ ಟೆಂಪಲ್ಲು ಟ್ಯಾಚು. ತುಂಬ ಚೆನ್ನಾಗಿದೆ. ಸುತ್ತಮುತ್ತ ನೋಡೋದು ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಫುಲ್ ಬೆಟ್ಟ ಇದೆ, ಮಧ್ಯದಲ್ಲಿ ಶಿವಪ್ಪಂದು ಟ್ಯಾಚು ಇರೋದು ನೋಡೋದಕ್ಕೆ ವಾವ್ ಅನಿಸುತ್ತೆ. ಸೊ ನಾನು ಈ ಪ್ಲೇಸಿಗೆ ಎರಡನೇ ಸಲ ಬರ್ತಾಯಿದ್ದೀನಿ. ಫಸ್ಟ್ ಟೈಮ್ ಬಂದಾಗ
कर्नाटक पूछता हूँ कल
ಇವಾಗ ಎಲ್ಲಿ ಬಂದಿದ್ದೀರಿ ಬುಜ್ಜು?
ಸಿಕ್ಕಾಪಟ್ಟೆ ರಶ್ ಇತ್ತು.
IshaFoundation.
ಇಶಾ ಫೌಂಡೇಶನ್ ಬಂದಿದ್ದೀರಿ.
ಉಚಿತ ಸೇವೆ.
ಚಪ್ಪಲಿ ठीक है करता.
ಹಾ, ಚಪ್ಪಲಿ ಎಲ್ಲಿ ಬಿಡೋದು?
ಎಲ್ಲಿ ಅಲ್ಲಿ ಹೋದ್ರೆ ಬಿಸಿಲು ಕೆಳಗಡೆ, ಅಲ್ಲಿ ನೋಡ್ಕೊಂಡು ಹಿಂಗೆ ಬರೋಣ.
ಅದಕ್ಕೆ ಅದೇ ಇಲ್ಲೇ ಬಿಟ್ರೆ ಕಾಲುಗಳು ಹೋತವೆ.
ಡಮಾರ್ ಗಯಾ ಕಥಮ್
ಬಿಸಿಲು ಅಂದ್ರೆ ಬಿಸಿಲು. ದೇವ್ರ ದರ್ಶನ ಮಾಡ್ಕೊಂಡು ಬರೋಣ.
ಖಮ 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 ಪ್ರೇಮ.
ನೋಡಿ ಎಂತ ಸಾಂಗ್ ಆಡ್ತಾ ಇದ್ದಾಳೆ ಬಂದು. ಬಾಯ್ಲಿ ಚಿನ್ನು. ಇವತ್ತು ನನ್ನ ಮಗನ ಬರ್ತಡೇ, ಎಲ್ಲರೂ ವಿಶ್ ಮಾಡಿಬಿಡಿ.
ಇವತ್ತಲ್ಲ ನಿನ್ನೆ.
ಇವತ್ತು ನನ್ನ ಮಗನ ಬರ್ತಡೇ, ಅದಕ್ಕೆ ನಾವು ಇವತ್ತು ದೇವಸ್ಥಾನಕ್ಕೆಲ್ಲ ಬಂದಿರೋದು. ಸೊ ಮತ್ತೊಂದು ಸತಿ ಹ್ಯಾಪಿ ಬರ್ತಡೇ ಚಿನ್ನು.
ಸೊ ಇಲ್ಲಿ ನಾಗಪ್ಪನ ದರ್ಶನ ಮಾಡೋಣ ಅಂತೇಳಿ ಇಲ್ಲಿ ಬಂದಿದ್ದೀರಿ. ಪೂಜಾ ಸಮರ್ಪಣೆ, ದೋಷ ನಿರ್ವಹಣೆ ಮತ್ತು ಧೂಪ ಸಮರ್ಪಣೆ ಅಂತ ಅಲ್ಲಿ ಕೆಲವೊಂದು ಐಟಮ್ ಇಟ್ಟಿರ್ತಾರೆ. ಬೇಕಾದರೆ ತಗೊಂಡು ನಾವು ಅಲ್ಲಿ ಕೊಡಬಹುದು. ಇಲ್ಲಾಂದರೆ ದೇವ್ರ ದರ್ಶನ ಮಾಡಿಕೊಂಡು ಹುಂಡಿಗೆ ಕಾಣಿಕೆ ಹಾಕಿ ಕುಂಕುಮ ತಗೊಂಡು ಕೆಳಗಡೆ ಬಂದರೆ.
ವಿಷ್ಣುಪ್ರಿಯ ರೀಲ್ಸ್ ಮಾಡ್ಬೇಕಂತೆ. ಯಾವ ಸಾಂಗ್ ಹುಡುಕೋಣ? ಯಾವ್ದು ಹುಡುಕ್ಲಿ?
ಅಯ್ಯೋ, ಯಾವ್ದೋ ಒಂದು ಹುಡುಕ್ ಬಾ ಬೇಗ.
ಹುಡ್ಕೋದು ನನಗೆ ಗೊತ್ತಿಲ್ಲ.
ಅಂತ ಕೊಡು, ನಾನು ಹುಡುಕ್ತೀನಿ.
ಆಗಲ್ಲ, ನಿಮ್ಮ ಡ್ಯಾಡಿ ಫೋನ್ ಎತ್ಕೊಂಡು ಹುಡ್ಕೋ, ನಾನು ವಿಡಿಯೋ ಮಾಡಬೇಕು.
ಕೊಡಪ್ಪ, ಏ ಕೊಡು
ಬಿಸಿಲು, ಆದರೆ ಜನ ಯಾರು ಇಲ್ಲ.
ಕೊಡು.
ಫಸ್ಟ್ ಟೈಮ್ ಬಂದಾಗ ಸಿಕ್ಕಾಪಟ್ಟೆ ಜನ ಇದ್ರು. ಈ ಸತಿ ಜನನೇ ಇಲ್ಲಲ್ಲ ಭುಜ, ಆರಾಮಾಗಿ
ನಿಂತ್ಕೊಳ್ರಿ ಮೂವರು ಇಲ್ಲಿ. ಏ ಅಲ್ಲಿ ಆ ಕಡೆ
ಸೊ ನಾನು ಫಸ್ಟ್ ಟೈಮ್ ಬಂದಾಗ ನಂದಿ ಇರಿಲ್ಲ, ಈ ಸತಿ ನಂದಿ ಇದೆ. ನಾನು ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಎಲ್ಲ ಖಾಲಿ ಖಾಲಿಗಿತ್ತು.
ಜನ ಕಮ್ಮಿ. ನಂದೀಶ್
ಮತ್ತು ಕೆಲವೊಂದೆಲ್ಲ ಚೇಂಜಸ್ ಮಾಡಿದ್ದಾರೆ. ಸೊ ತುಂಬ ಒಂದು 6-7 ವರ್ಷ ಆಯ್ತೇನೋ. ಸೊ ಗ್ಯಾಪಲ್ಲಿ ಇವಾಗ ನಂದಿ ಇದೆ ಇಲ್ಲಿ ಶಿವಪ್ಪನ ಮುಂದೆ. ಸೊ ನೋಡೋಕೆ ತುಂಬ ಚೆನ್ನಾಗಿತ್ತು.
ಲೈಟ್ ಹೆಂಗ್ ಬತ್ತೈತೆ ಅಂತ ನನ್ನ ಮಗನ್ ಕೇಳಿ.
ಸೊ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡಿದ್ವಿ.
ಹೆಂಗ್ ಬತ್ತೈತೆ ಐಡಿಯಾ ನೋಡಿ, ಎಷ್ಟು ಹತ್ರ ಇದ್ದೀರಿ ಶಿವಪ್ಪನ ಮುಂದೆ.
ವೆದರ್ ಮಾತ್ರ ಸೂಪರಾಗಿತ್ತು.
ತುಂಬಾ ಚೆನ್ನಾಗಿದೆ ವೆದರ್.
ಡೋರ್ ಐತೆ ಒಳಗಡೆ ಹೋಗೋದು, ಆ ಕಡೆ ಸೈಡ್.
ಆ ಕಡೆ ಹಿಂದೆಗಡೆ ಹೋದ್ರೆ ಅಲ್ಲೋದ್ರೆ
ಅಲ್ಲಿ ಹೋಗ್ಬೇಕಂತ ಮೇಲೆ.
ಗಾಳಿ ಎಷ್ಟು ಚೆನ್ನಾಗಿ ಬೀಸ್ತೈತೆ ಅಂದ್ರೆ ತಣ್ಣಗೈತೆ.
ಎಲ್ಲೈತೆ ಡ್ಯಾಡಿ ಟ್ಯೂಬ್ಲೈಟ್? ಅಲ್ಲ.
ಮುಂದೆ ಫೋಕಸ್ ಹಾಕೋದು, ಇದ್ರೊಳಗಡೆ ಇಲ್ಲ.
ಓಹೋ,
ಇದ್ರ ಏನ್ರ ಕಟ್ಟಿರೋದು ಇದು? ಸಿಮೆಂಟಾ?
ಕಾಂಕ್ರೀಟ್ ನೋಡು, ಪೀಸ್ ಪೀಸ್ ಐತೆ ನೋಡು.
ಹಾಂ ಹಾಂ ಹ್ಞೂ ಹೌದು, ಪೀಸ್ ಪೀಸ್ ಕಾಣಿಸ್ತೈತೆ.
ಪೀಸ್ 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 ಐತೆ ನೋಡು, ಸ್ಲಾಬ್ ಕಲ್ಲು ಅದ್ರಲ್ಲಿ ಕಟ್ಟಿರೋದು.
ಡಿಸೈನ್ ಮಾಡಿ ಕಟ್ಟಿರೋದು.
ಹೆಂಗೆ ಕಟ್ಟಿರ್ಬೇಕಲ್ಲ ಐಡಿಯಾ ಮಾಡಿ. ಎಷ್ಟು ದಿನ ಆಯ್ತು, ಎಷ್ಟು ದಿನ ತಗೊಂಡ್ರು? ದಿನನ ವರ್ಷನ? ವರ್ಷಗಳು. ಎಷ್ಟು ವರ್ಷ ಆದ್ಮೇಲೆ? ಇಲ್ಲಿ ಡೋರ್ ಇದೆ. ಗಾಳಿ ಮಾತ್ರ ಚೆನ್ನಾಗಿ ಬೀಸ್ತಾ ಇದೆ. ಒಂದು ರೌಂಡ್ ಆಗ್ತಾ ಇದೆ ಶಿವನ್ ಸುತ್ತ. ಚೆನ್ನಾಗಿದೆ. ಇದು ಎರಡನೇ ಸತಿ ಅಲ್ಲ ನಾ ಬಂದಿರೋದು? ಎರಡನೇ ಸತಿ ಬಂದಿದ್ದೀರಿ. ಎಲ್ಲಿರೋದಿದು? ಚಿಕ್ಕಬಳ್ಳಾಪುರ. ನಂದಿ
ಆಶೀರ್ವಾದ. ಅಲ್ಲೇನೈತೆ?
ಏ, ನಾನು ಅದು ಮೂಡಲ್ಲಿಲ್ಲ ಹೋಗು.
ಇನ್ನೇನು ತಿನ್ನೋ ಮೂಡಲ್ಲಿದ್ದಾನೆ ನನ್ನ ಮಗನ್, ತಿನ್ನೋ ಮೂಡಲ್ಲಿದ್ದಾನೆ.
ಇಲ್ಲಿ ಬಕ್ರಿ ಅವರಲ್ಲ, ಅವ್ರು ತಿನ್ನೋದು ನಾವು.
ರೆಸ್ಪೆಕ್ಟೇ ಇಲ್ಲ.
ಬೆಲ್ಟ್ ಹಾಕೊಳ್ಳಿ.
ಈಶಾ ಟೆಂಪಲ್ ನೋಡ್ಕೊಂಡು ಇವಾಗ ಮತ್ತೆ ಎಲ್ಲಿಗೆ ಹೋಗ್ತಾ ಇರಿ ಇಲ್ಲಿಂದ?
ಇಲ್ಲಿಂದ ವಾಪಸ್ಸು ಮನೆಗೆ.
ಮನೆಗೆ ಅಷ್ಟೇನಾ?
ಅಷ್ಟೇ. ಇನ್ಯಾವ್ದಾದ್ರು ಇತ್ತು ಅಂದ್ರೆ ಹೇಳ್ರಿ.
ಸೊ ಇಲ್ಲಿಂದ ನಾವು ಮನೆಗೆ ಹೋಗ್ತಾ ಇದ್ದೀರಿ. ಇಶಾ ಟೆಂಪಲ್ ನೋಡಿದ್ರಿ, ತುಂಬ ಚೆನ್ನಾಗಿತ್ತು, ತುಂಬ ಕ್ಲೀನ್ ಆಗಿತ್ತು, ಸೂಪರ್ ಆಗಿತ್ತು. ಎಂಜಾಯ್ ಮಾಡಿ ಹೋಗ್ತಾ ಇದ್ದೆ. ಬಾಯ್ ಬಾಯ್.
ಪಾನಿಪುರಿ.